ಕೆಲವು ದಿನಗಳಿಂದ ಒಂದು ಪೋಸ್ಟ್ ತುಂಬಾನೇ ವೈರಲ್ ಆಗಿತ್ತು. ಅದುವೇ ಸೋನು ಮತ್ತೆ ನಮ್ಮ ರಕ್ಷಕ್ ಬುಲೆಟ್ ಅವರ ಒಂದು ಮದುವೆ ಆಗಿ ಹೇಗೆ ಅಂತೆಲ್ಲ ಟ್ರೋಲ್ ಕೂಡ ಆಗಿದೆ. ಯಾಕೆಂದ್ರೆ ಇಬ್ರು ಕೂಡ ಒಂದು ಸತಿ ಒಟ್ಟಿಗೆ ಕಾಣಿಸ್ಕೊಂಡಿರ್ತಾರೆ, ಒಂದು ಕಾರ್ಯಕ್ರಮನ ಈವೆಂಟ್ ಗಣಕ ಹೋಗಿರ್ತಾರೆ ಅಂತ. ಸೋನು ಅವರ ಪಕ್ಕದಲ್ಲಿ ರಕ್ಷಕ್ ಅವರನ್ನ ಕರೆದು ನಿಲ್ಲಿಸ್ತಾರೆ ಈಗ ಪ್ರಥಮ್ ಅವರು. ಆಗ ಒಂದು ಟೈಮ್ ನಲ್ಲಿ ಬಹಳಷ್ಟು ಕಾಮಿಡಿ ಭರಿತವಾಗಿರುತ್ತೆ, ಟ್ರೋಲ್ ಕೂಡ ಆಗ್ತಾರೆ. ನಂತರದಲ್ಲಿ ಇಬ್ಬರಿಗೂ ಕೂಡ ಸಖತ್ತಾಗಿ ಎಡಿಟ್ ಮಾಡ್ಬಿಡ್ತಾರೆ, ಒಳ್ಳೆ ಜೋಡಿ ಅಂತೆಲ್ಲ. ಸೊ ಸೋನು ಅವರು ಇನ್ನ ಕೂಡ ಸಿಂಗಲ್, ರಕ್ಷಕ್ ಕೂಡ ಸಿಂಗಲ್. ಈ ಒಂದು ಜೋಡಿ ಒಂದಾಗ್ಬಿಟ್ರೆ ನ್ಯಾಷನಲ್ ಸೆನ್ಸೇಷನ್ ಆಗ್ಬಿಡ್ತಾರೆ ಹಾಗೆ ಹೀಗೆ ಅಂತೆಲ್ಲ ಸಾಕಷ್ಟು ಟ್ರೋಲ್ ಆಗುತ್ತೆ. ಇಬ್ಬರ ಒಂದು ಫೋಟೋಸ್ಗಳು ಕೂಡ ವೈರಲ್ ಆಗ್ತವೆ. ಇಬ್ಬರು ಪಕ್ಕ ಪಕ್ಕ ನಿಂತಿರುವಂತಹ ಫೋಟೋಸ್ಗೆ ಹೂವಿನ ಹಾರವನ್ನ ಹಾಕಿ ಒಂದು ರೀತಿಯಲ್ಲಿ ಮದುವೆಯ ಸೆಟಪ್ ಅನ್ನೇ ಮಾಡ್ಬಿಟ್ಟಿರ್ತಾರೆ ಆ ಒಂದು ಟ್ರೋಲರ್ಸ್ಗಳು. ಸೊ ಹೀಗಾಗಿ ಬಹಳಷ್ಟು ಚೆನ್ನಾಗಿಯೂ ಕೂಡ ಅದೊಂದು ಕಾಣುತ್ತೆ, ಒಂದು ಫನ್ನಿಯಾಗಿಯೂ ಕೂಡ ಅದನ್ನ ಸ್ವೀಕರಿಸ್ತಾರೆ. ಆದ್ರೆ ಒಂದು ಜನರ ಅಭಿಪ್ರಾಯ ಏನಾಗ್ಬಿಡುತ್ತೆ ಅಂದ್ರೆ, ನಂತರ ಇದನ್ನ ನೋಡಿ, ಓ ಜನ ಜೋಡಿ ಚೆನ್ನಾಗಿದೆಯಲ್ಲ, ಈ ಒಂದು ಜೋಡಿ ಮದುವೆ ಆದ್ರೆ ಚೆನ್ನಾಗಿರುತ್ತೆ, ಕ್ಯೂಟ್ ಕಪಲ್ ಅಂತೆಲ್ಲ ತಿಳಿಸೋಕೆ ಶುರು ಮಾಡಿದ್ರೆ. ಸೊ ಅದು ಸೋನು ಮತ್ತೆ ರಕ್ಷಕ್ ಬುಲೆಟ್ ಅವ್ರು ಮದ್ವೆ ಆದ್ರೆ ಚೆನ್ನಾಗಿರುತ್ತಂತೆ ಕೆಲವೊಂದಿಷ್ಟು ಜನರು ಕಮೆಂಟ್ ಮಾಡಿ ತಿಳಿಸ್ತಾರೆ. ನಿಮ್ಗೆ ಅನ್ಸುತ್ತೆ? ನಿಮ್ಗೂ ಕೂಡ ಖುಷಿ ಆಗುತ್ತೆ ಸೋನು ಮತ್ತೆ ರಕ್ಷಕ್ ಅವರು ಒಂದಾದ್ರೆ ಹೇಗಿರುತ್ತೆ ಜೋಡಿ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಸೋನು ಮತ್ತೆ ರಕ್ಷಕ್ ಅವರು. ಒಂದು ತುಂಬಾನೇ ಟ್ರೋಲ್ಗೂ ಕೂಡ ಆಗ್ತಾ ಇರ್ತಾರೆ ಅವಾಗ ಅವಾಗ. ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೊಳ್ಳೆ ರೀಲ್ಸ್ ಗಳನ್ನ ಮಾಡ್ತಾರೆ ಸೋನು. ಮುನಿನ ರಕ್ಷಕ್ ಅವರು ಬಹಳಷ್ಟು ರೀತಿ ಹೆಲ್ಪಿಂಗ್ ಮಾಡುವುದಾಗಿರ್ಬೋದು, ಅವರು ಕೂಡ ಒಂದು ಡ್ಯಾನ್ಸ್ ವಿಡಿಯೋಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾರೆ ಅವಾಗ ಅವಾಗ. ನಿಮ್ಗೆ ಯಾರು ಜಾಸ್ತಿ ಇಷ್ಟ ಎಂಬುದನ್ನ ಕಮೆಂಟ್ ಮಾಡಿ.